ನಮಸ್ಕಾರ. ಹಿಂದಿನ ಸಂಚಿಕೆಯಲ್ಲಿ ನಾವು ayodhya ಯ ಒಂದು ಇತಿಹಾಸ ನೋಡ್ಕೊಂಡು ಬಂದ್ವಿ. ಅಂದರೆ ಸುಮಾರು ಸಾವಿರದ ಒಂಬೈನೂರ ನಲವತ್ತೆಂಟನೇ ಅಂದರೆ ಇಸ್ವಿ ಇಕ್ವಾಕ್ಷು ವಂಶದಿಂದ ಹಿಡಿದು ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿವರೆಗೂ ನಾವು ayodhya ದ ಒಂದು ಹೋರಾಟ ನೋಡ್ಕೊಂಡು ಬಂದ್ವಿ. ಈಗ ಅಲ್ಲಿಂದ ಮುಂದೆ ಇರೋದನ್ನು ನೋಡೋಣ. ನಮಗೆಲ್ಲರಿಗೂ ಗೊತ್ತಿರುವಂತೆ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಲಿ ನಮಗೆ ದೇಶಕ್ಕೆ ಸ್ವತಂತ್ರ ಬಂತು. ಸ್ವತಂತ್ರ ಬಂದ ಮೇಲೆ ನಮ್ಮ ದೇಶಕ್ಕೆ ನೆಹರೂರವರು ಸೆಲೆಕ್ಟೆಡ್ ಪ್ರೈಮ್ ಮಿನಿಸ್ಟರ್ ಆದರು. ಮತ್ತೊಮ್ಮೆ ಹೇಳ್ತೀನಿ, ಅವರು ಎಲೆಕ್ಟೆಡ್ ಪ್ರೈಮ್ ಮಿನಿಸ್ಟರ್ ಆಗಿರಲಿಲ್ಲ, ಅವರು ಸೆಲೆಕ್ಟೆಡ್ ಪ್ರೈಮ್ ಮಿನಿಸ್ಟರ್ ಆಗಿದ್ದರು. ಯಾಕೆ ಅಂತ ಹೇಳಿದ್ರೆ ಆವಾಗ ಎಲ್ಲರಿಗೂ ಗೊತ್ತಿರುವಂತೆ ಮಹಾತ್ಮ ಗಾಂಧಿ ಮತ್ತು ಸುಮಾರು ಹದಿಮೂರು ಜನಗಳು ಒಟ್ಟಿಗೆ ಕೂತ್ಕೊಂಡು ಯಾರು ದೇಶದ ಮುಂದಿನ ಪ್ರಧಾನಮಂತ್ರಿಗಳಾಗಬೇಕು ಅಂತ ಹೇಳಿದಾಗ ಇಬ್ಬರು ಹೆಸರಿದ ಅದರಲ್ಲಿ ಚಾಲ್ತಿ ಇತ್ತು. ಮೊದಲನೇದು ನೆಹರು ಅವ್ರದ್ದಿತ್ತು, ಎರಡನೇದು sardar valabhai patel ಇತ್ತು. ಅವ್ರು sardar valabhai patel ಅವ್ರಿಗೆ ಹದಿಮೂರು ಜನದಲ್ಲಿ ಹನ್ನೆರಡು ಜನ sardar valabhai patel ಅವರಿಗೆ ಅವರು ಆಯ್ಕೆ ಮಾಡಿದ್ರು. ಆದರೆ ಒಬ್ಬರೇ ಒಬ್ಬರು ಬಹುಶಃ ಅದು ನೆಹರು ಅವ್ರದ್ದೇ ಇರಬೇಕೇನೋ, ಅವ್ರದ್ದೇ ಓಟು. ಸೊ ಆದರೆ ನೆಹರು ಇತ್ತು. ಆದರೆ ಗಾಂಧಿ ಏನು ಮಾಡಿದ್ರು ಅಂತ ಹೇಳಿದ್ರೆ, ಇಲ್ಲ ನೀವು ನೆಹರು ಅವರಿಗೇನೆ ಪ್ರಧಾನಮಂತ್ರಿ ಮಾಡಬೇಕು ಅಂತ ಹೇಳಿದ್ರು. ಆದರೆ ಗಾಂಧಿ ಅವರು ಹೇಳಿದ್ದ ಮಾತನ್ನು ಶಿರಸಾ ವಹಿಸ್ತಿದ್ದಂಥ ಕೆಲವೇ ಕೆಲವು ಮನುಷ್ಯರಲ್ಲಿ sardar valabhai patel ಅವರವರು ಒಂದು ಚೂರು ಬೇಜಾರು ಮಾಡ್ಕೊಳ್ತಾರೆ, ಆಯಿತು ಅಂತೇಳಿ ಒಪ್ಕೊಂಡು ಹೋದರು. ಆ ರೀತಿ ಒಪ್ಕೊಂಡು ತಾನು ನಿರ್ಲಿಪ್ತನಾಗಿರ್ಬೇಕಿದ್ರೆ ತಿರ್ಗಾ ಮಹಾತ್ಮ ಗಾಂಧಿಯವರು ಕರೆದು, ಬೇಡ, ಅವರು ಪ್ರಧಾನಮಂತ್ರಿ ಆಗಿರಲಿ, ನೀನು ಈ ದೇಶದ ರಕ್ಷಣಾ ಮಂತ್ರಿ ಆಗಿರು, ಈ ದೇಶದ ಗೃಹ ಮಂತ್ರಿ ಆಗಿರು. ಯಾಕೆಂತ ಹೇಳಿದ್ರೆ ಪ್ರಧಾನಮಂತ್ರಿ ಆಗಿದ ತಕ್ಷಣ ಎರಡನೇದಿರದೆ ಗೃಹ ಮಂತ್ರಿ. ಇಡೀ ದೇಶದ ಗೃಹ ಇಲಾಖೆ ಅನ್ನೋದು ತುಂಬ ಇದು ಹೊಸದಾಗಿ ರಾಜ್ಯ ದೇಶ ಆಗ್ತಾ ಇದೆ. ಸೊ ಹಾಗಾಗಿ ಗೃಹ ಇಲಾಖೆ ಅನ್ನೋದು ತುಂಬ ದೊಡ್ಡದಾದ ಇಲಾಖೆ, ಅದು ತುಂಬ ಚೆನ್ನಾಗಿರೋರು ಬೇಕು, ಅದು ದಕ್ಷರಾಗಿರಬೇಕು, ನಿನ್ನಂಥ ದಕ್ಷರು ಯಾರೂ ಇಲ್ಲ, ಸೊ ಹಾಗಾಗಿ ನೀನೇ ಇರಬೇಕು ಅಂತೇಳಿ ಹೇಳಿದಕ್ಕೋಸ್ಕರ ಮೊದಲು ಬೇಡ ಅಂತ ಹೇಳಿ ಕೊನೆಗೆ ಗಾಂಧಿಯವರು ಹೇಳಿದ್ದಕ್ಕೋಸ್ಕರ sardar valabhai patel ಗೃಹ ಖಾತೆಯನ್ನು ವಹಿಸ್ಕೊಂಡ್ರು. ಗೃಹ ಖಾತೆ ವಹಿಸ್ಕೊಂಡ್ಮೇಲೆ ಅವತ್ತು ನಿಮಗೆಲ್ಲರಿಗೂ ಗೊತ್ತಿರೋಗೆ ಐನೂರ ಅರವತ್ತೈದು ರಾಜ್ಯಗಳಾಗಿ ಸಣ್ಣ ಸಣ್ಣ ಪುಟ್ಟ ರಾಜ್ಯಗಳಾಗಿತ್ತು. ಆ ರಾಜ್ಯಗಳನ್ನೆಲ್ಲನೂ ಸೇರಿಸುವಂಥದ್ದು ಒಂದು ದೊಡ್ಡದಾದ ಭಾರತದ ಒಕ್ಕೂಟ ಮಾಡಬೇಕು ಅಂತಿತ್ತು. ಆ ಥರ ಒಕ್ಕೂಟ ಮಾಡಬೇಕಿದ್ರೆ ಬ್ರಿಟಿಷರು ಅಲ್ಲಿರೋರಿಗೆಲ್ಲರಿಗೂ ಮೂರು ಒಂದು ಆಯ್ಕೆಗಳನ್ನ ಕೊಟ್ಟಿದ್ದರು. ಒಂದು, ಭಾರತಕ್ಕೆ ಸೇರ್ಕೊಳ್ಬೇಕು, ಇಲ್ಲ ಅಂತ ಹೇಳಿದ್ರೆ ಪೂರ್ವ ಅಥವಾ ಪಶ್ಚಿಮ ಪಾಕಿಸ್ತಾನಕ್ಕೆ ಸೇರ್ಕೊಳ್ಬೇಕು, ಇಲ್ಲಾಂದರೆ ತಟಸ್ಥವಾಗಿರಬೇಕು ಅಂತ. ಆ ರೀತಿಯಲ್ಲಿ ಮೂರು ಇಡೀ ಐನೂರ ಅರವತ್ತೈದು ರಾಜ್ಯಗಳಲ್ಲಿ ಐನೂರ ಅರವತ್ತ ಎರಡು ರಾಜ್ಯಗಳು ನ ಒಟ್ಟಿಗೆ ಸೇರಿಸೋದಕ್ಕೆ ನಮ್ಮ sardar valabhai patel ಅವರು ಒಪ್ಕೊ ಸಾಧ್ಯ ಆಯಿತು. ಅದರಲ್ಲಿ ನಮಗೆ ಹೆಮ್ಮೆಯ ವಿಷಯ ಅಂತ ಹೇಳಿದ್ರೆ, ಕರ್ನಾಟಕದ ಹೆಮ್ಮೆಯ ವಿಷಯ ಅಂತ ಹೇಳಿದ್ರೆ, ಭಾರತ ದೇಶದ ಮೊಟ್ಟ ಮೊದಲನೆಯ ಒಕ್ ಭಾರತದ ಒಕ್ಕೂಟಕ್ಕೆ ಮೊಟ್ಟ ಮೊದಲನೇದಾಗಿ ಸೇರಿಕೊಂಡಿದ್ದೆ ಕರ್ನಾಟಕ. ಅದು ನಮ್ಮ ಮೈಸೂರು ಮಹಾರಾಜರ ಹೆಗ್ಗಳಿಕೆಯವರು ಯಾವುದೇ ರೀತಿಯಾದ ಏನು ಆಮಿಷಗಳನ್ನು ಒಡ್ಡದಲೆ ಅಥವಾ ಯಾವುದೇ ರೀತಿಯಾದ ಏನೂ ಕೇಳದಲ್ಲೇ ನಿಸ್ವಾರ್ಥವಾಗಿ ಭಾರತಕ್ಕೆ ಸೇರಿಕೊಂಡಂಥ ಮೊದಲನೇ ರಾಜ್ಯ ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯ. ಅದಾದಮೇಲೆ ಇನ್ನು ಮೂರು ರಾಜ್ಯಗಳನ್ನ ಹೇಳಿದ್ನಲ್ಲ, ಮೂರು ರಾಜ್ಯ, ಒಂದು ಕಾಶ್ಮೀರ, ಅದು ಹಾಗೆ ಉಳ್ಕೊಳ್ತು, ತಾವು ಹಾಗೆ ಉಳ್ಕೊಳ್ತು. ಇನ್ನೊಂದು ಅಲಿಗಢ ಅವರು ಅವರು ಸಹ ನಾವು ಎಲ್ಲಿಗೂ ಬರೋದಿಲ್ಲ ಅಂತ ಹೇಳಿದ್ರು. ಮೂರನೇವರು ಹೈದರಾಬಾದ್ ನಿಜಾಮ್ ಅಂತಿದ್ರು. ಅದಾದಮೇಲೆ ಅದನ್ನೆಲ್ಲ ಹೊಡೆದೋಡಿಸಿದ್ರು ಅನ್ನೋದು ಗೊತ್ತಿದೆ ಅದು ನಮಗೆ. ಇದೆಲ್ಲ ಮಾಡ್ತಾ ಇರಬೇಕಿದ್ರೆ, ಆದರೆ ಗುಜರಾತಿಂದ ಮೂಲ ಬಂದ ಬಂದಿದಂಥ sardar valabhai patel ಅವ್ರಿಗೆ ಅವ್ರಿಗೆ ತಮ್ಮ ಅಸ್ಮಿತೆ ಅಂದರೆ ಭಾರತದ ಅಸ್ಮಿತೆ, ಗುಜರಾತ್ ಅಸ್ಮಿತೆ ಬಗ್ಗೆ ತುಂಬ ಅವರಿಗೆ ಕಾಳಜಿ ಇತ್ತು. ಅವರಿಗೆ ಇಪ್ಪತ್ತೊಂದು ಬಾರಿ ಏನು ಗುಜರಾತ್ ಸೋಮನಾಥ ದೇವಸ್ಥಾನನ ಗಜ್ನಿ ಮಹಮ್ಮದ್ ತೋಡ್ಕೊಂಡು ಹೋಗಿದ್ದ, ಸೊ ಅಲ್ಲಿ ದೇವಸ್ಥಾನದ ಭಂಗ ಮಾಡಿದ್ದ, ಅಲ್ಲೊಂದು ಭವ್ಯವಾದ ಮಂಗ ಬ ಮಂದಿರ ಕಟ್ಟಬೇಕು ಅಂತಿತ್ತು. ಸೊ ಹಾಗಾಗಿ ಅಲ್ಲೊಂದು ಭವ್ಯವಾದ ಮಂದಿರ ಕಟ್ಟಕ್ಕೆ ಅಂತ ಹೋಗ್ತಾರೆ. ಆಗ ಸಹಜವಾಗಿ ಅವ್ರು ಹೇಳ್ತಾರೆ ಅಂದರೆ ಹೋಗಿ ನೆಹರು ಹತ್ರ ಹೋಗಿ ಹೇಳ್ತಾರೆ, ನಾವು ದೊಡ್ಡದಾದ ಒಂದು ಮಂದಿರ ಕಟ್ಟಬೇಕು ಅಂತ ಇದ್ದೀವಿ, ಸೋಮನಾಥದಲ್ಲಿ ಮಂದಿರ ಕಟ್ಟಿದ್ದೀವಿ ಅಂತ ಹೇಳಿದ್ರೆ, ಅದು ಯಾತಕ್ಕೋ ಏನೋ ನೆಹರೂರವರಿಗೆ ಒಂದು ಅಳುಕು ಅಂತನೋ ಅಥವಾ ಹಿಂದೂಗಳ ಬಗ್ಗೆ ಅವರಿಗೆ ನಿರಾಸಕ್ತಿನೋ ಅಥವಾ ಹಿಂದೂಗಳು ಹೇಗಿದ್ರೂ ನಮ್ಮನ್ನು ಸಪೋರ್ಟ್ ಮಾಡ್ತಾರೆ ಅಂತನೋ ಅಥವಾ ಮುಸ್ಲಿಮರ ಓಲೈಕೆನೋ ಗೊತ್ತಿಲ್ಲ, ಅವ್ರೇನು ಮಾಡ್ತಾರೆ, ಇಲ್ಲ ಅಲ್ಲಿ ದೇವಸ್ಥಾನ ಕಟ್ಟಬಾರ್ದು ಅಂತ ಹೇಳ್ತಾರೆ. ಇಲ್ಲ ನಾವು, ಆದರೆ ನೆಹರು ಅವರು ಎಷ್ಟೇ ಹೇಳಿದ್ರು sardar valabhai patel ಅವ್ರು ಗೊತ್ತಿರುತ್ತೆ, ಅವರು ದಿಟ್ಟ, ಅವರು ನೇರ ದಿಟ್ಟ ನಿರಂತರ ಅಂತ ಅವ್ರು ಅವ್ರೇನು ಹೇಳ್ತಾರೆ, ಇಲ್ಲ ನಾವು ದೇವಸ್ಥಾನ ಕಟ್ಟೇಬೇಕು ಅಂತ ಹೇಳಿದಾಗ, ಹಾಗಿದ್ರೆ ನಾವು ಸರ್ಕಾರದಿಂದ ಒಂದೇ ರೂಪಾಯಿ ಕೊಡಲ್ಲ, ಒಂದು ರೂಪಾಯಿ ಸರ್ಕಾರದಿಂದ ಕೊಡೋದಿಲ್ಲ ಅಂತ ಹೇಳ್ತಾರೆ. ಆಗ ಅಷ್ಟೇ ದಿಟ್ಟವಾಗಿ ಹೇಳ್ತಾರೆ sardar valabhai patel ಅವರು, ನಿಮ್ಮ ಸರ್ಕಾರದಿಂದ ಒಂದು ರೂಪಾಯಿ ಬೇಡ, ಜನರಿಂದ ಸಂಗ್ರಹ ಮಾಡಿ ನಾನು ದೇವಸ್ಥಾನ ಕಟ್ತೀನಿ ಅಂತ ಹೇಳ್ತಾನೆ. ಅದೇ ರೀತಿ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಲಿ ಶುರು ಮಾಡಿಕೊಂಡು ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿಲಿ ಅವರು ಅಲ್ಲೊಂದು ದೇವಸ್ಥಾನ, ಸುಂದರವಾದ ದೇವಸ್ಥಾನ ಕಟ್ತಾರೆ. ಆ ದೇವಸ್ಥಾನ ಕಟ್ಬಿಟ್ಟು ಆ ದೇವಸ್ಥಾನ ಕಟ್ಟಿ ಸಹಜವಾಗಿ ದೇವಸ್ಥಾನ ಕಟ್ಟಿದ ಮೇಲೆ ಪ್ರಧಾನಮಂತ್ರಿಗಳನ್ನ ಬಂದು ಅವ್ರನ್ನ ಕರೆದು ದೇವಸ್ಥಾನ ಕಟ್ಟಿದ್ದೀವಿ, ಸ ಜನರ ದುಡ್ಡಿಂದ ಕಟ್ಟಿದ್ದೀವಿ, ಸರ್ಕಾರದಿಂದ ಬರ್ತದೆ, ಆದರೆ ನೀವು ದೇಶದ ಪ್ರಧಾನಮಂತ್ರಿಗಳಾಗಿದ್ದೀರಿ, ಸೊ ಹಾಗಾಗಿ ಬಂದು ನೀವು ಅದನ್ನು ಉದ್ಘಾಟನೆ ಮಾಡಬೇಕು ಅಂತ ಕೇಳ್ಕೊಂಡಾಗ ಆಗಲೂ ಸಹ ಅದೇ ರೀತಿಯಾದ ನೆಹರು ಅವರು ಉದ್ದಟನ ತೋರಿಸ್ತಾರೆ. ಇಲ್ಲ ನಾನು ಬರೋದಿಲ್ಲ ಅಂತ ಹೇಳ್ತಾರೆ. ತಾನೂ ಬರೋದಿಲ್ಲ ಅನ್ನೋದಷ್ಟೇ ಅಲ್ಲದೆ ತನ್ನ ಸರ್ಕಾರದ ಎಲ್ಲ ಮಂತ್ರಿಗಳಿಗೂ ಹೋಗಬಾರ್ದು ಅಂತ ಒಂದು ಕಟ್ಟಪ್ಪಣೆ ಹೊರಡಿಸ್ತಾರೆ. ಅದೇ ರೀತಿ ಅವರು ಯಾವಾಗ ನೆಹರು ಅವರು ಬರಲ್ಲ ಅಂತ ಹೇಳಿದಾಗ ಅವಾಗ ರಾಜೇಂದ್ರ ಪ್ರಸಾದ್ ಅವಾಗ ನಮ್ಮ ದೇಶದ ಮೊಟ್ಟ ಮೊದಲನೆಯ ರಾಷ್ಟ್ರಪತಿಗಳಾಗಿರ್ತಾರೆ. ಅವ್ರನ್ನ ಹೋಗಿ ಕೇಳ್ಕೊಂಡಾಗ ಅವರು ಸಂತೋಷದಿಂದ ಒಪ್ಕೊಂಡು ಅವ್ರು ಬರೋದಕ್ಕೆ ಹೋಗ್ತೀನಿ ಅಂತ ಹೇಳಿದಾಗ ಸ್ವತಃ ಖುದ್ದಾಗಿ ನೆಹರು ಅವರು ಒಂದೇ ರಾಜು ರಾಜ್ಯ ರಾಷ್ಟ್ರಪತಿಗಳಿಗೊಂದು ಕಾಗದ ಬರೀತಾರೆ, ಇಲ್ಲ ನೀವು ಅಲ್ಲಿಗೆ ಹೋಗೋ ಅವಶ್ಯಕತೆ ಇಲ್ಲ, ನೀವು ಹೋಗಬಾರ್ದು ಅಂತ ಹೇಳ್ತಾರೆ. ಆದರೆ ಆ ನೆಹರೂರವರು ಬರೆದಿದ್ದಂಥ ಪತ್ರನ ಪಕ್ಕಕ್ಕಿಟ್ಟು ಹೇಳ್ತಾರೆ, ನಾನು ಮೊದಲು ಹಿಂದೂ, ನನಗೆ ಧರ್ಮ ದೇಶ ಎರಡೂ ಮುಖ್ಯ, ಸೊ ಹಾಗಾಗಿ ನಾನು ಭಾರತೀಯ, ನಾನು ಹೌದು, ಆದರೆ ಸಂವಿಧಾನದ ಬಗ್ಗೆ ನನಗೆ ಗೌರವ ಇದೆ, ಆದ್ರೂ ಭಾರತದ ಬಗ್ಗೆ ಗೌರವ ಇದ್ರೂ ನನಗೆ ನನ್ನ ಧರ್ಮನೂ ಮುಖ್ಯ ಅಂಥೇಳಿ ನೆಹರು ಅವರ ಪತ್ರನ ಪಕ್ಕಕ್ಕಿಟ್ಟು ಮುಂದೆ ಹೋಗ್ತಾರೆ. ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿಲಿ ಅಲ್ಲೊಂದು ಭವ್ಯವಾದ ಮಂದಿರ ಕಟ್ತಾರೆ. ಈಗ ಇನ್ನೊಂದು ಮಂದಿರ ಕಟ್ಟಬೇಕಿದ್ರೆ ಎಲ್ಲ ಕಡೆನೂ ಒಂದು ಒಲ್ಲದ ಮೊಸರು, ಅದು ಒಲ್ಲದ ಗಂಡನಿಗೆ ಮೊಸರಲ್ಲೂ ಕಲ್ಲು ಅಂತ ಒಂದು ಗಾದೆ ಇದೆ ಅಂತ ಹೇಳಿದ್ರೆ ಅವ್ನಿಗೆ ಇಷ್ಟ ಇಲ್ಲದಿದ್ರೆ ಅದಕ್ಕೆ ಏನಂದರೆ ಇಲ್ಲಿ ಈ ಮಂದಿರ ಆಗ್ತಾ ಇದೆ, ಆ ಮಂದಿರದಕ್ಕೆ ಬರೋದಕ್ಕೆ ಇಲ್ಲ, ಸುಮಾರು ಜನ ಒಂದಷ್ಟು ಸಾಧು ಸಂತರು ಮತ್ತೆ ಒಂದಷ್ಟು ಪಕ್ಷಗಳು ಎಲ್ಲ ಅಂತಂದರೆ ಮಂದಿರ ಅಪೂರ್ಣ ಆಗಿದೆ, ಸೊ ಹಾಗಾಗಿ ಆ ಮಂದಿರ ಅಪೂರ್ಣ ಆಗೋ ಮಂದಿರನ ಅಲ್ಲಿ ಉದ್ಘಾಟನೆ ಮಾಡಬಾರ್ದು, ಅದು ನಮ್ಮ ಧರ್ಮದ ಪ್ರಕಾರ ತಪ್ಪು ಅಂತ ಹೇಳ್ತಾರೆ. ನಿಜ ಹೇಳಬೇಕು ಅಂತ ಹೇಳ್ತಾರೆ, ನಮ್ಮ ದೇವಸ್ಥಾನ ಅನ್ನೋ ಕಲ್ಪನೆ ಅವ್ರಿಗೆ ಯಾರಿಗೂ ದೇವಸ್ಥಾನದ ಕಲ್ಪನೆ ಅನ್ನೋದೇ ಗೊತ್ತಿಲ್ಲ. ದೇವಸ್ಥಾನ ಅಂತ ಹೇಳಿದ್ರೆ ಅಲ್ಲಿ ಒಂದು ಗರ್ಭಗುಡಿ, ಆ ಗರ್ಭಗುಡಿಯೊಳಗೆ ಒಂದು ದೇವರು, ಆ ದೇವರಿಗೆ ಪ್ರಾಣ ಪ್ರತಿಷ್ಠಾಪನೆ, ಇಷ್ಟೇ ಇರೋದು ದೇವಸ್ಥಾನ. ನಾಲ್ಕು ಒಂದು ಕಂಬಗಳಿರುತ್ತೆ, ಆ ನಾಲ್ಕು ಕಂಬಗಳಿಗೆ ಒಂದು ಇದು ಕಟ್ತಾರೆ, ಏನೋ ಸುತ್ತಲೂ ಕಟ್ತಾರೆ, ಅದ್ರ ಮೇಲೊಂದು ಮಧ್ಯದಲ್ಲಿ ಒಂದು ದೇವಸ್ಥಾನ ಇಡ್ತಾರೆ, ದೇವರು ಇಡ್ತಾರೆ, ದೇವರ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ, ಅದಕ್ಕೊಂದು ಎತ್ತರದ ಕಟ್ಟಿದ್ರೆ, ಇಷ್ಟು ಕಟ್ಟಿದ್ರೆ ಅದೇ ಮಾತ್ರ ದೇವಸ್ಥಾನ, ಅದು ಮಾತ್ರ ದೇವಸ್ಥಾನ. ಅದು ಹೊರಗಡೆ ಏನು ಕಟ್ತೀವಲ್ಲ, ಪ್ರಾಂಗಣ ಕಟ್ತೀವಿ, ಅದ್ರ ಹೊರಗಡೆ ಏನು ವಿಶಾಲವಾದ ಭವ್ಯವಾದ ಮಂದಿರ ಕಟ್ತೀವಿ, ಅದೆಲ್ಲನೂ ದೇವಸ್ಥಾನದ ಎರಡನೇ ಭಾಗ ಆಗತ್ತೆ ಹೊರತು ಅದು ದೇವಸ್ಥಾನಕ್ಕೆ ಸಂಬಂಧಪಟ್ಟಿಲ್ಲ. ಹಾಗಾಗಿ ಆಗಬೇಕಾಗಿರೋದು ಮೂಲ ಆಗಬೇಕಾಗಿರೋದೊಂದು ಗರ್ಭಗುಡಿ. ಇದೇ ಗರ್ಭಗುಡಿ ಇದೆ, ಇದೇ ರೀತಿಯೇ ಅಯೋ ಏನು ಸೋಮನಾಥದಲ್ಲಿ ಏನು ಕಟ್ಟಿದಾರಲ್ಲ, ಸೋಮನಾಥದಲ್ಲಿ ಮಾಡಿದ್ದನು ಅದಕ್ಕೊಂದು ಫೋಟೋನು ತೋರಿಸ್ತೀನಿ ನಿಮಗೆ. ನಿಮಗೆ ಇಲ್ಲಿ ತೋರಿಸ್ತಾ ಅದನ್ನು ಫೋಟೋನಲ್ಲಿ ನಿಮಗೆ ನೋಡ್ಬೋದು. ಇಲ್ಲಿ ಹಿಂದ್ಗಡೆ ಒಂದು ಫೋಟೋ ಬರ್ತಿದೆ, ಆ ಫೋಟೋದಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಅವತ್ತಿನ ದಿವಸದ್ದು ಅಲ್ಲಿ ಏನು ಫೋಟೋ ಇದೆ. ಅದರಲ್ಲೂ ನೋಡಿ, ಮತ್ತೆ ನಿಮಗೆ ಅವತ್ತು ಇರೋದು ನಾ ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿಲಿರೋ ಫೋಟೋ ನೋಡಿ, ಆಮೇಲೆ ಇವಾಗ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಲಿರೋ ಫೋಟೋ ನೋಡಿ, ಎರಡೂ ಗೊತ್ತಾಗುತ್ತೆ. ನಲವತ್ತೆಂಟನೇ ಇಸ್ವಿಲಿ ಅಲ್ಲಿದ್ದಿದ್ದು ಬರೀ ಒಂದು ಗರ್ಭಗುಡಿ ಮಾತ್ರ, ಅದಾದಮೇಲೆ ಭವ್ಯವಾಗಿ ಕಟ್ತಾರೆ. ಸೊ ಅದೇ ರೀತಿಯಾದ ಭವ್ಯವಾದ ಮಂದಿರನು ಇವತ್ತು ರಾಮಲ್ಲಿ ಕಟ್ತಾ ಇರೋದನ್ನು ಸಹ ಇಪ್ಪತ್ತೆರಡನೇ ದಿವಸ ಇಪ್ಪತ್ತೆರಡನೇ ತಾರೀಕು ಜನವರಿ ಇಪ್ಪತ್ತೆರಡನೇ ತಾರೀಕು ಅದೇ ರೀತಿ ಗರ್ಭಗುಡಿ ಆಗ್ತಿದೆ. ಅದ್ರ ಮೇಲೆ ಮುಂದೆ ಇನ್ನೊಂದು ಎರಡು ಮೂರು ವರ್ಷಗಳಲ್ಲಿ ಭವ್ಯವಾದ ಮಂದಿರ ಆಗುತ್ತೆ. ಸೊ ಇಲ್ಲಿಗೆ ನಮಗೆ ಬರೀ ಗರ್ಭಗುಡಿ ಇದೆ, ಅಪೂರ್ಣ ಮಂದಿರ ಅಂತ ಹೇಳ್ತಾರಲ್ಲ, ಅದಕ್ಕೊಂದು ಉತ್ತರ ಸಿಕ್ಕಿದಾಗಾಯಿತು. ಆ ಉತ್ತರನೇ ಇವಾಗ ಇವತ್ತಲ್ಲ, ಅವತ್ತೇ ನಮ್ಮ sardar valabhai patel ಅವರೇ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಅದಾದಮೇಲೆ ಆಗ್ಲೇ ಯಾವಾಗ ಇಲ್ಲಿ ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿಲಿ ಅಲ್ಲಿ ಸೋಮನಾಥದಲ್ಲಿ ಒಂದು ಭವ್ಯವಾದ ಮಂದಿರ ಆಯಿತು, ಅಲ್ಲಿ ಆಯ್ತಾಗ ಅವಾಗ ಸಹಜವಾಗಿ ಹಿಂದೂಗಳೆಲ್ಲ ಹೋಗಿ ಕೇಳ್ಕೊಳ್ತಾರೆ. ಕೇಳ್ಕೊಂಡು ನೆಹರು ಅವರು ಕೇಳ್ತಾರೆ, ಇಲ್ಲ ಅಲ್ಲಿ ಹೋಗಿ ನನಗೊಂದು ಭವ್ಯವಾದ ಮಂದಿರ ಕಟ್ಕೊಳ್ಬೇಕು, ಅಲ್ಲೆಲ್ಲೋ ಕಟ್ಟಿದ್ದೀರಿ, ಅದೇ ರೀತಿಯೇ ಇಲ್ಲೂ ಅಯೋಧ್ಯೆಯಲ್ಲೂ ಒಂದು ಮಂದಿರ ಕಟ್ಕೊಟ್ಬಿಡಿ ಅಂತ ಹೇಳ್ತಾರೆ. ಆದರೆ ಮತ್ತೆ ನೆಹರು ಅವರು ಇಲ್ಲ, ನಾನು ಕಟ್ಟಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಸೊ ಕಟ್ಟಕ್ಕಾಗದೇ ಇಲ್ಲ ಅಂತ ಹೇಳಿದಾಗ ಸ್ವಲ್ಪ ಗಲಾಟೆ ನಡೀತಿರುತ್ತೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ಡಿಸೆಂಬರ್ ಇಪ್ಪತ್ತ್ಮೂರರಂದು ಅಲ್ಲೇನು ಗುಂಬಸ್ ಇರುತ್ತೆ, ಆ ಗುಂಬಸ್ ಇದರಲ್ಲಿ ಏಕಾಏಕಿ ಅಲ್ಲೊಂದು ರಾಮಲಲ್ಲನ ಒಂದು ವಿಗ್ರಹ ಪ್ರತಿಷ್ಠಾಪನೆ ಆಗ್ಬಿಡುತ್ತೆ. ಅದು ಉದ್ಭವ ಆಗ್ಬಿಡುತ್ತೆ, ರಾತ್ರಿ ರಾತ್ರಿ ಉದ್ಭವ ಆಗುತ್ತೆ. ಇವತ್ತೇನು ನಾವು ನೋಡ್ತಾ ಇದ್ದೀವಲ್ಲ, ಇವತ್ತು ಇವತ್ತು rama mandira ಉದ್ಘಾಟನೆ ಆಗ್ಕಿನ ಮುಂಚೆ ಇವಾಗ ಏನು ನೋಡ್ತೀವಲ್ಲ ರಾಮಲಲ್ಲ, ಅದು ಅಲ್ಲಿ ಪ್ರತ್ಯಕ್ಷ ಆಗಿದ್ದು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಯ ಡಿಸೆಂಬರ್ ಹದಿಮೂರನೇ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು. ಆ ಯಾವಾಗ ರಾಮಲಲ್ಲ ಅಲ್ಲಿ ಪ್ರತ್ಯ ಉದ್ಭವ ಆಗಿದೆ ಅಂತ ಗೊತ್ತಾಗುತ್ತೋ ಆ ಸುದ್ದಿ ಏನಾಗುತ್ತೆ ಅಂತ ಹೇಳಿದ್ರೆ ಇಡೀ ದೇ ಎಲ್ಲರೂ ಜನಗಳಿಗೆ ಗೊತ್ತಾಗುತ್ತೆ. ಅವಾಗ ಏನಂದರೆ ಇದ್ದಕ್ಕಿದ್ದಂಗೆ ಉದ್ಭವ ಆಯ್ತು ಅಂತ ಹೇಳಿದ್ರೆ ದೇಶದಲ್ಲ ಪ್ರಪಂಚಾದ್ಯಂತ ಜನಗಳು ಒಂದರ ಮೇಲೆ ಒಂದರ ಮೇಲೆ ಬರ್ತಾ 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 ಶುರು ಆಗ್ಬಿಡ್ತಾರೆ. ಈ ರೀತಿ ಬಂದಾಗ ಈ ವಿಷಯನೂ ನೆಹರುವರೆಗೂ ಹೋಗುತ್ತೆ. ನೆಹರುವರೆಗೂ ಹೋದಾಗ ನೆಹರು ಕೆಂಡಾಮಂಡಲ ಆಗ್ಬಿಡ್ತಾರೆ. ಯಾವ ರೀತಿ ಮಾಡಿದ್ದು, ಹೇಗಾಯ್ತು ಇದು ಈ ಥರ ಅಂತೇಳಿ ಅದಕ್ಕೊಂದು ಕಂಡುಹಿಡಿಬೇಕು ಅಂತ ಕಳಿಸ್ತಾರೆ. ಆ ಕಂಡುಹಿಡಿಬೇಕು ಅಂತ ಕಳಿಸಿದಲ್ದಲ್ಲೇ ಏನು ಮಾಡ್ತಾರೆ ಅಂದರೆ ಆ ಜಾಗದಲ್ಲಿ ಜನ ತಂಡೋಪತಂಡವಾಗಿ ಬರ್ತಾ ಇರ್ತಾರೆ. ಸುಮಾರು ಜನ ಬಂದಾಗ ರಾಮಲನ್ನ ಬರ್ದಾಗ ಬಹುಶಃ ಅದನ್ನು ಅವತ್ತಿನ ದಿವಸನೇ ಸರಿಯಾಗಿ ಒಂದು ಒಂದು ದೂರದೃಷ್ಟಿ ಇದ್ದರೆ ಅಥವಾ ಒಂದು ನೈತಿಕತೆ ಇದ್ದರೆ ಅಥವಾ ಹಿಂದೂಗಳ ಮೇಲೆ ಒಂದು ಅವರಿಗೆ ಒಳ್ಳೆಯ ನಂಬಿಕೆ ಇದ್ದರೆ ಅವತ್ತಿನ ದಿವಸನೇ ಬೆರಳಲ್ಲೇ ಮುರಿದೋಗೋದನ್ನು ಅದನ್ನು ದೊಡ್ಡದಾಗಿ ಮಾಡ್ಕೊಂಡ್ರು. ಅದಕ್ಕೆ ಏನು ಮಾಡ್ತಾರೆ ಅಂದರೆ ಆ ರಾಮಲಲ್ಲ ಏನಿಟ್ಟಿರ್ತಾರೆ ಆ ರಾಮಲಲ್ಲನ ಸುತ್ತಲೂ ಒಂದು ಬಾಗಿಲು ಥರ ಹಾಕಿಸ್ತಾರೆ. ಕಟ್ಬಿಟ್ಟು ಅಲ್ಲಿ ಬೀಗ ಹಾಕ್ತಾರೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಲಿ ಮೊಟ್ಟ ಮೊದಲನೇ ಬಾರಿಗೆ ಬೀಗ ಹಾಕಿಸ್ತಾರೆ. ಅಲ್ಲಿವರೆಗೂ ಹಿಂದೂಗಳಿಗೂ ಮತ್ತು ಮುಸಲ್ಮಾನರಿಗೂ ಇಬ್ಬರಿಗೂ ಅಲ್ಲಿ ಪೂಜೆ ಅವಕಾಶ ಇದ್ದಿದ್ದು. ಸಾವಿರದ ಒಂಬೈನೂರ ನಲವತ್ತನೇ ಅಂದರೆ ಬ್ರಿಟಿಷರ ಕಾಲದಲ್ಲೂ ಅಲ್ಲಿ ನಿತ್ಯ ಪೂಜೆ ನಡೀತಾ ಇತ್ತು, ಬ್ರಿಟಿಷರ ಕಾಲದಲ್ಲೂ ಸಾಮಾನ್ಯರು ಹೋಗ್ಬೋದಾಗಿತ್ತು. ಆದರೆ ಸಾವಿರದ ಒಂಬೈನೂರ ನಲವತ್ತ ಒಂಬತ್ತನೇ ಇಸ್ವಿಲಿ ನಮ್ಮವ್ರದೇ ಸರ್ಕಾರ ಇದ್ರೂ ಮೊಟ್ಟ ಮೊದಲನೇ ಬಾರಿಗೆ ಆ ರಾಮಲಲ್ಲನ ವಿಗ್ರಹಕ್ಕೆ ಅಥವಾ ರಾಮಲಲ್ಲನ ದೇವಸ್ಥಾನ ಇರುತ್ತಲ್ಲ ಅದಕ್ಕೆ ಬೀಗ ಜಡಿಲಾಗತ್ತೆ. ಆ ಬೀಗ ಜಡಿದ ಮೇಲೆ ಅದು ಹಿಂದೂಗಳು ತಿರ್ಗ ಗಲಾಟೆ ಮಾಡ್ತಾರೆ. ಆಗೇನು ಮಾಡ್ತಾರೆ ಅಂದರೆ ಅರ್ಚಕರು ಮಾತ್ರ ಪ್ರತಿ ದಿವಸ ಹೋಗಲ್ಲಿ ಪೂಜೆ ಸಲ್ಲಿಸ್ಕೊಂಡ್ಬರ್ಬೋದು ಅಂತ ಹೇಳ್ತಾರೆ. ಅದಲ್ದಲ್ಲೇ ಈ ರೀತಿಯಾದ ಹೇಗಾಯಿತು, ಇಲ್ಲಿ ಯಾವ ರೀತಿ ಆಯಿತು ಅಂತ ಅವಾಗ ಗೋವಿಂದ ವಲ್ಲಭಾಯ್ ಪಂತ್ ಅಂತ ಇರ್ತಾರೆ, ಅವರು ಅಲ್ಲಿನ ಮುಖ್ಯಮಂತ್ರಿಗಳಾಗಿರ್ತಾರೆ. ಆ ಮುಖ್ಯಮಂತ್ರಿಗಳನ್ನ ಕರೆದು ಇದರ ಬಗ್ಗೆ ನನಗೊಂದು ವಿಸ್ತೃತವಾದ ವರದಿ ಕೊಡಿ, ಇದನ್ನು ನನಗೆ ಹುಡುಕೊಡ್ಬೇಕು ಅಂತ ಹೇಳ್ತಾರೆ. ಸರಿ, ಗೋವಿಂದ ವಲ್ಲಭಾಯ್ ಗೋವಿಂದ ವಲ್ಲಭ ಪಂತ್ ಏನು ಮಾಡ್ತಾರೆ ಅಂದರೆ ಅವಾಗ ಅಲ್ಲಿನಂಥ ಅಲಹಾಬಾದ್ ಪ್ರದೇಶ ಕಮಿಷನರ್ ಆಗಿದ್ದಂಥ ಶ್ರೀ ಕೆ ಕೆ ನಾಯರ್ ಅಂತ ಇರ್ತಾರೆ, ಅವ್ರನ್ನ ಕರೆದು ಹೇಳ್ತಾರೆ, ನೋಡಪ್ಪ ಈ ಥರ ಇಲ್ಲೊಂದು ಪ್ರಧಾನಮಂತ್ರಿಗಳಿಂದ ಒಂದು ನನಗೆ ಆದೇಶ ಬಂದಿದೆ, ನೀ ಹೋಗಲ್ಲಿ ಅದನ್ನು ಏನೇನಾಗಿದೆ ಅಂತ ನೋಡ್ಕೊಂಬರ್ಬೇಕು ಅದನ್ನು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅವ್ರೇನು ಮಾಡ್ತಾರೆ ಅಂದರೆ ಕಮಿಷನರು ಅವರು ತಮ್ಮ ಬಲಗೈ ಬಂಟ ಅವ್ರನ್ನ ಗುರುದತ್ ಸಿಂಗ್ ಅಂತನ್ನ ಅವ್ರನ್ನ ಕರೆದು ಅವ್ರು ಹೇಳ್ತಾರೆ, ಇದಕ್ಕೊಂದು ವಿಸ್ತೃತವಾದ ವರದಿ ಕೊಡು ಅಂತ ಹೇಳ್ತಾರೆ. ಆಗ್ಲೇ ಗುರುದತ್ ಸಿಂಗ್ ಏನು ಮಾಡ್ತಾರೆ ಅಂದರೆ ಇಡೀ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸಗಳ ಕಾಲ ಅದನ್ನು ನೋಡಿ ಅಲ್ಲಿ ನೋಡಿ ಅದೆಲ್ಲರೂ ನೋಡಿ ಅವರು ಒಂದು ವರದಿ ಕೊಡ್ತಾರೆ. ಆ ವರದಿಯಲ್ಲಿ ಸ್ಪಷ್ಟವಾಗಿ ಹೇಳಿರುತ್ತೆ, ಇಲ್ಲಿ ಯಾವುದೇ ರೀತಿಯಾದ ಈ ಮೂಲ ಸ್ಥಳ ಬಂದು ಹಿಂದೂ ಮೂಲ ದೇವಸ್ಥಾನ ಇದ್ದಿದ್ದಂಥ ಕುರುಹುಗಳಿದೆ, ಇಲ್ಲಿರೋ ಎಲ್ಲದನ್ನು ಇಲ್ಲಿರೋ ಕಂಬಗಳೇನು ಉಪಯೋಗಿಸಿದ್ದಾರೆ, ಆ ಕಂಬಗಳಿರೋದೆಲ್ಲ ಹಿಂದೂ ಧಾರ್ಮಿಕವಾಗಿದ್ದು ಯಾವುದು ಮುಸಲ್ಮಾನರ ಮಸೀದಿಗೆ ಸಂಬಂಧಪಟ್ಟಿದ್ದಲ್ಲ. ಸೊ ಹಾಗಾಗಿ ಇದನ್ನು ಮುಸಲ್ಮಾನರು ಯಾವಾಗಲೂ ಬಾಬರ್ ಅನ್ನೋನು ಬಂದು ಸಾವಿರದ ಒಂಬೈನೂರ ಸಾವಿರದ ಐನೂರ ಇಪ್ಪತ್ತೇಳನೇ ಇಸ್ವಿಲಿ ಏನು ಕಟ್ಟಿದ್ದಾನೆ, ಒಡೆದಾಕಿ ಕಟ್ಟಿದ್ದಾನೆ, ಅದಕ್ಕೆ ಅದಕ್ಕೆ ಸಂಪೂರ್ಣವಾಗಿ ಇಲ್ಲಿ ಪುರಾವೆಗಳಿದೆ. ಸೊ ಹಾಗಾಗಿ ಇದು ಯಾವುದೇ ರೀತಿಯಾದ ಮುಸಲ್ಮಾನರ ಇದು ಮಸೀದಿ ಆಗಿರಲಿಲ್ಲ, ಇದು ಮೂಲತಃ ಹಿಂದೂ ಧರ್ಮದ ಒಂದು ದೊಡ್ಡ ದೇವಸ್ಥಾನ ಇತ್ತು. ಸೊ ಹಾಗಾಗಿ ಸರ್ಕಾರದ ವತಿಯಿಂದಾನೇ ಅಲ್ಲೊಂದು ದೇವಸ್ಥಾನ ಕಟ್ಟಿಬಿಟ್ಟು ಈ ಸಮಸ್ಯೆನ ಶಾಶ್ವತವಾಗಿ ಪರಿಹಾರ ಮಾಡ್ಬೋದು ಅಂತ ಆ ವರದಿಯಲ್ಲಿ ಸ್ಪಷ್ಟವಾಗಿ ಕೊಟ್ಟಿರ್ತಾರೆ. ಈ ವರದಿನ ತೊಗೊಂಡೋಗಿ ಅದನ್ನು ತೊಗೊಂಡೋಗಿ ಕೊಟ್ಟದಾಗ ಈ ವರದಿ ಬಂದಿದ ತಕ್ಷಣವೇ ಏನು ರೊಟ್ಟಿ ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನಾಗೆ ಕೆ ಕೆ ನಾಯರ್ ಏನು ಮಾಡ್ತಾರೆ ಅಂದರೆ ಆ ವರದಿ ಬಂದಿದ ತಕ್ಷಣವೇ ಅಲ್ಲೊಂದು ಆ ಇಡೀ ಅದು ಹಿಂದೂ ಧಾರ್ಮಿಕ ಸಂಬಂಧಪಟ್ಟಿದ್ದು ಅಂಥೇಳಿ ಒಂದು ಐನೂರು ಆ ದೇವಸ್ಥಾನದ ಏನು ರಾಮಲಲ್ಲ ಇರ್ತಾನಲ್ಲ, ಆ ರಾಮಲಲ್ಲನ ಸುತ್ತದ ಐನೂರು ಮೀಟರ್ ಪ್ರದೇಶದಲ್ಲಿ ಬೇರೆ ಯಾವುದೇ ರೀತಿಯಾದ ಚಟುವಟಿಕೆಗಳು ನಡೀಬಾರ್ದು ಅಂದ್ಬಿಟ್ಟು ಒಂದು ಸುಗ್ರೀವಾಜ್ಞೆ ಹೊರಡಿಸ್ತಾರೆ. ಒಂದು ಖುಷಿ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಲಿ ಹಾಕಿದ್ದಂಥ ಆ ಒಂದು ನಿಷೇಧಾಜ್ಞೆ ಇವತ್ತುವರೆಗೂ ಯಾರೂ ಸಹ ತೆಗೆಯಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ಅಷ್ಟು ಕಟ್ಟುನಿಟ್ಟಿನ ಸುಗ್ರೀವಾಜ್ಞೆ ಯಾವ ರೀತಿ ಹಾಕಬೇಕು ಸರ್ಕಾರದ ಕಡೆಯಿಂದ ಆ ರೀತಿ ಹಾಕಿರ್ತಾರೆ. ಸೊ ಹಾಗಾಗಿ ಸ್ವತಂತ್ರ ನಂತರ ಮೊಟ್ಟ ಮೊದಲನೇ ಕರಸೇವಕ ಯಾರಾದರೂ ಇದ್ದಾರೆ ಅಥವಾ rama mandira ಕ್ಕೆ ಯಾರಾದರೂ ಅಂತ ಹೇಳಿದ್ರೆ ಅದು ನಿಶ್ಚ ನಿಸ್ಸಂದೇಹವಾಗೂ ಕೆ ಕೆ ನಾಯರ್ ಅಂತ ಹೇಳಿದ್ರು ತಪ್ಪಾಗಲಾರದು. ನೆಹರು ಅವರಿಗೆ ಈ ವಿಷಯ ಹೋಗುತ್ತೆ, ನೆಹರು ಅವರಿಗೆ ತುಂಬ ಕೋಪ ಬರುತ್ತೆ. ಅವರು ಉದ್ದಟತನ ಮಾಡ್ತಾ ಇದೆಯಾ ನೀನು, ಇಲ್ಲ ಹೀಗೆಲ್ಲ ಮಾಡಬಾರ್ದು, ಸರ್ಕಾರಿ ಅಧಿಕಾರಿಯಾಗಿ ನೀನು ಹೇಗೆ ಹೀಗೆ ಮಾಡ್ತೀಯಾ ಅಂಥೇಳಿ ಏನು ಮಾಡ್ತಾರೆ, ಗೋವಿಂದ ವಲ್ಲಭಾಯ್ ಪಟ್ ಗೋವಿಂದ ವಲ್ಲಭ ಪಂತ್ ಅವ್ರಿಗೆ ಕರೆದು ಹೇಳ್ತಾರೆ, ಇಲ್ಲ ನೀವು ಮಾಡ್ತಾ ಇದ್ದಾನೆ, ಸೊ ಹಾಗಾಗಿ ಇವ್ರನ್ನ ವಜಾ ಮಾಡು ಅಂತ ಹೇಳ್ತಾರೆ. ಸೊ ಸ್ವಾಮಿನಿಷ್ಠರು ಇವ್ರು ಹೇಳಿದ್ದಾರೆ, ಏನೋ ನೆಹರು ಹೇಳಿದ್ದಾರೆ, ಸೊ ಹಾಗಾಗಿ ಮಾಡಲೇಬೇಕು ಅಂತೇಳಿ ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಕೆ ಕೆ ನಾಯರ್ ಅವ್ರನ್ನ ಏನಲ್ಲಿ ಕಲೆಕ್ಟರ್ ಆಗಿರ್ತಾರಲ್ಲ, ಕಲೆಕ್ಟರಿಂದ ವಜಾಗಿರಿ ಮಾಡ್ತಾರೆ. ವಜಾ ಮಾಡಿದ್ರೆ ಸ್ವತಃ ಆತ ಬ್ಯಾರಿಸ್ಟರ್ ಆಗಿರ್ತಾರೆ, ಸೊ ಸ್ವತಃ ಆತ ಒಳ್ಳೆಯ ಲಾಯರು. ಅವ್ರೇನು ಮಾಡ್ತಾರೆ ಅಂದರೆ ಸರ್ಕಾರದ ವಿರುದ್ಧ ತಾವೇ ನ್ಯಾಯಾಲಯಕ್ಕೆ ಹೋಗ್ತಾರೆ. ನ್ಯಾಯಾಲಯಕ್ಕೆ ಹೋಗ್ದಲ್ಲೇ ಖುದ್ದಾಗಿ ತಮ್ಮ ಪರವಾಗಿ ತಾವೇ ವಾದ ಮಾಡಿ ಆ ವಾದದಲ್ಲಿ ಗೆಲ್ತಾರೆ. ಗೆಲ್ಲದಲ್ಲೇ ಆ ನ್ಯಾಯಾಧೀಶರಿಗೆ ಹೇಳಿ ತನಗೆ ಅವಮಾನ ಆಗಿದೆ, ಸೊ ಹಾಗಾಗಿ ನಾನು ಮತ್ತೆ ಬೇರೆ ಯಾವುದೋ ಪ್ರದೇಶಕ್ಕಲ್ಲ ಅದೇ ಪ್ರದೇಶಕ್ಕೆ ಕಲೆಕ್ಟರ್ ಆಗಿ ಕೊಡುವಂಥ ನೀವು ಆದೇಶ ಕೊಡಬೇಕು ಅಂತ ಹೇಳ್ತಾರೆ. ಆಗ ನ್ಯಾಯಾಲಯದವರು ನ್ಯಾಯಾಧೀಶರನ್ನು ಒಪ್ಕೊಳ್ತಾರೆ. ಹಾಗಾಗಿ ಮೊಟ್ಟ ಮೊದಲನೇ ಬಾರಿಗೆ ನೆಹರೂರವರಿಗೆ ಮುಖಭಂಗ ಮಾಡಿದಂಥ ಯಾರಾದರೂ ಒಬ್ಬ ಇದ್ದಾನೆ ಅಂತ ಹೇಳಿದ್ರೆ ಅದು ಕೆ ಕೆ ನಾಯರ್ ಅವರು. ಆದರೆ ಈ ಕೆ ಕೆ ನಾಯರ್ ಅವರು ಯಾರು ಮತ್ತು ಅಲ್ಲಿ ರಾಮ ವಿಗ್ರಹ ಹೇಗೆ ಬಂತು ಅಂತ ಹೇಳಿದ್ರೆ ಅದಕ್ಕೊಂದು ರೋಚಕವಾದ ಕಥೆ ಇದೆ. ಕೆ ಕೆ ನಾಯರ್ನವರು ಮೂಲತಃ ಅವರು ಕೇರಳದ ಆಲಪ್ಪುಳದವರು. ಅವರು ಸಾವಿರದ ಒಂಬೈನೂರ ಏಳನೇ ಇಸ್ವಿಯ ಸೆಪ್ಟೆಂಬರ್ ಏಳನೇ ತಾರೀಕಲ್ಲಿರ್ತಾರೆ. ಅವರ ಪೂರ್ತಿ ಹೆಸರು ಕಡಂಗಲಂ ಕರುಣಾಕರ್ ನಾಯರ್ ಅಂತ. ಅವರು ಚಿಕ್ಕ ವಯಸ್ಸಿನಲ್ಲೇ ತುಂಬ ಬುದ್ಧಿವಂತಿರ್ತಾರೆ. ತಮ್ಮ ಇಪ್ಪತ್ತನೇ ವರ್ಷದಲ್ಲಿ ಅವರು ಬ್ಯಾರಿಸ್ಟರ್ ಪದವಿ ಮಾಡ್ಕೊಂಡು ಬರ್ತಾರೆ. ಬ್ಯಾರಿಸ್ಟರ್ ಪದವಿ ಮಾಡ್ಕೊಂಡು ಕೇರಳದಿಂದ ಬಂದು ಕೆಲ ಕಾಲ ಆವಾಗ ತಮಿಳುನಾಡಲ್ಲಿ ಅವರೊಂದು ಏನು ನ್ಯಾಯಾಲಯದಲ್ಲಿ ಅವರು ಲಾಯರ್ ಆಗಿ ಕೆಲಸ ಮಾಡ್ತಾರೆ. ಅದಾದಮೇಲೆ ಏನು ಮಾಡ್ತಾರೆ, ತಮ್ಮ ಇದನ್ನು ಕಲೆಕ್ಟರ್ಗಿರಿ ಮಾಡಿ ಅದು ಅಂದರೆ ಸಾವಿರದ ಒಂಬೈನೂರ ನಲವತ್ತೈದನೇ ಇಸ್ವಿಲಿ ಅವರು ಇಲ್ಲಿ ಈ ಫೈಜಾಬಾದ್ ಅಂತ ಇವತ್ತೇನು ayodhya ಇದೆ, ಆ ಫೈಜಾಬಾದು ಅಲ್ಲಿಯ ಡಿಸ್ಟಿಕ್ ಕಲೆಕ್ಟರ್ ಆಗಿ ಬಂದಿರ್ತಾರೆ. ಅವ್ರಿಗೆ ಅಂತ ಹೇಳಿದ್ರೆ ಸ್ವಭಾವತಃ ಸ್ವ ಜನ್ಮತಃ ಹಿಂದೂ, ಅವ್ರಿಗೆ ಇಲ್ಲಿ ನಡೀತಾ ಇರೋದೆಲ್ಲ ಗೊತ್ತಿರುತ್ತೆ. ಸೊ ಹಾಗಾಗಿ ನಿಮ್ಗೆಲ್ಲರಿಗೂ ಕುತೂಹಲ ಇತ್ತು, ಸಾವಿರದ ಒಂಬೈನೂರ ನಲವತ್ತ ಮೂರನೇ ಇಸ್ ನಲವ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಹೇಗೆ ಇಲ್ಲಿ ರಾಮಲಲ್ಲ ಬಂತು ಅಂತ ಹೇಳಿದ್ರೆ, ಆ ರಾಮಲ್ಲನ ಅಲ್ಲಿ ಇಟ್ಟೋರು ಬೇರೆ ಯಾರೂ ಅಲ್ಲ, ಸ್ವತಃ ಕೆ ಕೆ ನಾಯರವರ ಹೆಂಡತಿಯಾದಂಥ ಶ್ರೀಮತಿ ಶಕುಂತಲಾ ನಾಯರವರು. ಹಿಂದಿನ ದಿವಸ ರಾತ್ರಿ ಏನು ಮಾಡಿರ್ತಾರೆ ಅಂತಂದ್ರು ಯಾರಿಗೂ ಗೊತ್ತಾಗ್ದಲೇ ಹೋಗಿ ಒಬ್ಬರು ಶಾಸ್ತ್ರಿಗಳನ್ನ ಕರ್ಕೊಂಡೋಗಿ, ಪುರೋಹಿತರ ಕರ್ಕೊಂಡೋಗಿ ಅಲ್ಲಿ ಇಟ್ಬಿಟ್ಟು ಬಂದಿರ್ತಾರೆ. ಎಲ್ಲರಿಗೂ ಏನಂತ ಅಂದ್ಕೊಳ್ತಾರೆ ಅಂದರೆ ಅಲ್ಲಿ ಉದ್ಭವ ಆಗಿದೆ ಅಂತ. ಆದರೆ ಈ ನಿಜವಾದ ರಾಮಲಲ್ಲ ನೋಡಿದ್ದೀವಿ, ಅದನ್ನು ಮಾಡಿದವರು ಶಕುಂತಲಾ ನಾಯರವರು. ಆಮೇಲೆ ಶಕುಂತಲಾ ನಾಯರ್ ಅವರಿಗೆ ತುಂಬ ಕಷ್ಟಗಳು ಕೊಡ್ತಾರೆ. ತುಂಬ ಕಷ್ಟ ಕೊಟ್ಮೇಲೆ ಅದೆಲ್ಲ ಸಹಿಸ್ಕೊಂಡು ಮುಂದೆ ಆಕೆ ಸಂಸದೆ ಆಗ್ತಾರೆ. ಅದಾದಮೇಲೆ ನಾಯರವರು ಸಹ ಅವ್ರನ್ನ ಅವರು ಅಷ್ಟೇ ಕೆಲಸ ಬಿಟ್ಬಿಟ್ಟು ಹೊರಗಡೆ ಬರ್ತಾರೆ. ಕೆಲಸ ಬಿಟ್ಟು ಹೊರಗಡೆ ಬಂದಮೇಲೆ ಅವರೂ ಸಹ ಸಂಸದರಾಗ್ತಾರೆ. ನಮ್ಮ ಭಾರತದ ಸಂವಿಧಾನದಲ್ಲಿ ಗಂಡ ಹೆಂಡತಿ ಮೊಟ್ಟ ಮೊದಲನೇದಾಗಿ ಗಂಡ ಹೆಂಡತಿ ಇಬ್ಬರೂ ಸಂಸದರಾಗಿದ್ದವರು ಅಂತ ಹೇಳಿದ್ರೆ ಯಾರಾದರೂ ಇದ್ದಾರೆ ಅಂದರೆ ಕೆ ಕೆ ನಾಯರ್ ಮತ್ತು ಶಕುಂತಲಾ ನಾಯರ್ ಅವರವರೇ. ಅದಾದಮೇಲೆ ಅವ್ರು ಎಷ್ಟು ಅವರು ಜನಪ್ರಿಯರಾಗಿರ್ತಾರೆ ಅಂದರೆ ಫೈಜಾಬಾದಲ್ಲಿ ಮೂಲತಃ ಅವರು ಕೇರಳದವರು, ಆದರೂ ಅವರು ಫೈಜಾಬಾದ್ ಅಥವಾ ayodhya ದಲ್ಲಿ ಎಷ್ಟು ಪ್ರಸಿದ್ಧಿ ಆಗಿರ್ತಾರೆ ಅಂತ ಹೇಳಿದ್ರೆ, ಅವರು ತಮ್ಮ ರಾಜೀನಾಮೆ ಕೊಟ್ಟಿದ್ದಂಥ ವಿಧಾನಸಭೆಯಲ್ಲಿ ಸದಸ್ಯರಿದ್ದ ರಾಜೀನಾಮೆ ಕೊಟ್ಟಿದ್ದ ನಂತರ ಅವರ ಕಾರ್ ಡ್ರೈವರ್ ಹೋಗಿ ಅಲ್ಲಿ ನಿಂತ್ಕೊಳ್ತಾನೆ, ಜನ ಅವರ ಕಾರ್ ಡ್ರೈವರ್ನು ಸಹ ಗೆಲ್ಲಿಸ್ತಾರೆ. ಸೊ ಇಂತಹ ಹೋರಾಟಗಾರರು, ಮೊಟ್ಟ ಮೊದಲೇ ಕರಸೇವೆ ಮಾಡಿದವರು ಅಥವಾ ಸಾವಿರದ ಒಂಬೈನೂರ ನಲವತ್ತ ಎಂಟನೇ ಸ್ವತಂತ್ರ ಆದಮೇಲೆ ಅಯೋಧ್ಯೆಗೆ ಹೋರಾಡಿದವರು ಅಂದರೆ ಇವರು. ಸೊ ಇದಾದ್ಮೇಲೆ ಏನು ಮಾಡ್ತಾರೆ ಅಂದರೆ ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಲಿ ಹಿಂದೂ ಮಹಾಸಭಾದ ಗೋಪಾಲ್ ಸಿಂಗ್ ವಿಶಾರದ್ ಅವ್ರೇನು ಮಾಡ್ತಾರೆ ಅಂದರೆ ಅಯೋಧ್ಯೆಯಲ್ಲಿ, ಯಾಕೆಂದರೆ ಬಾಗಿಲು ಬೀಗ ಹಾಕ್ಬಿಟ್ಟಿರ್ತಾರೆ, ನಮಗೆ ಪೂಜೆ ಮಾಡೋದಕ್ಕೆ ಬರೀ ಅರ್ಚಕರು ಮಾತ್ರ ಹೋಗಿ ಪೂಜೆ ಮಾಡ್ತಿರ್ತಾರೆ, ಹಾಗಾಗಿ ನಮಗೆ ಪೂಜೆ ಮಾಡೋಕ್ಕೆ ಅವಕಾಶ ಕೊಡಬೇಕು ಅಂತ ನ್ಯಾಯಾಲಯದಲ್ಲಿ ಒಂದು ಮೊಕದ್ದಮೆ ಹೂಡ್ತಾರೆ. ಪ್ರಪ್ರಥಮ ಬಾರಿಗೆ ಸ್ವತಂತ್ರ ಬಂದ ಮೇಲೆ ನ್ಯಾಯಾಲಯದಲ್ಲಿ ದಾಖಲೆ ಅಯೋಧ್ಯೆಯ ಪರವಾಗಿ ಯಾವುದಾದ್ರೂ ಒಂದು ವ್ಯಾಜ್ಯ ಹೂಡ್ತು ಅಂದರೆ ಅದು ಗೋಪಾಲ್ ಸಿಂಗ್ ವಿಶಾರದ್ ಅವ್ರದ್ದು ಆಗಿರುತ್ತೆ. ಸೊ ನಮ್ಮಲ್ಲಿ ಒಂದು ಇದಿರುತ್ತೆ, ಏನಂತ ಹೇಳಿದ್ರೆ ಒಬ್ಬ ಯಾರೊಂದು ಒಂದು ಬೋಂಡ ಅಂಗಡಿ ಇಡ್ತಾನೆ ಅಂತ ಹೇಳಿದ್ರೆ ಅವ್ನ ವ್ಯಾಪಾರ ಚೆನ್ನಾಗಾಗ್ತಿದೆ ಅಂದ ತಕ್ಷಣ ಏನು ಮಾಡ್ತಾರೆ ಅಂದರೆ ಇನ್ನೊಬ್ರು ಏಯ್ ನಂದು ಇರಲಿ ಅಂತ ಇಡ್ತಾರೆ. ಅವ್ರು ಬೇರೆ ಅಂಗಡಿ ಇಡಲ್ಲ, ಅವ್ರು ಏನು ಮಾಡ್ತಾರೆ, ಅವರು ಬೋಂಡ ಅಂಗಡಿ ಇಡ್ತಾರೆ. ಸೊ ಇಬ್ಬರು ಬೋಂಡ ಅಂಗಡಿ ಯಾವಾಗ ಜನ ಏನಾಗುತ್ತೆ ಅಂತ ಹೇಳಿದ್ರೆ ಇಲ್ಲೊಂದು ಸ್ವಲ್ಪ ಅವ್ನಿಗೆ ಇಬ್ಬರು ವ್ಯಾಪಾರ ಆಗ್ತಿರೋದು ಅರ್ಧ ಅರ್ಧ ಆಗ್ತಿದೆ ಅಂತ ಹೇಳಿದ್ರೆ ಕೊನೆಗೆ ಮೂರನೇ ಏನು ಮಾಡ್ತಾರೆ ಅಂದರೆ ಇವರಿಬ್ಬರಿಗೆ ಆಗುತ್ತಲ್ಲ ಅಂತ ನಾನು ಒಬ್ಬ ಬಂತಂದು ಇಡಬೇಕು ಅಂತ ಹೇಳ್ತಾರೆ. ಹಾಗೆ ಏನಂದ್ರೆ ಮೊದಲನೇನು ವ್ಯಾಪಾರ ಆಗಲ್ಲ, ಎರಡನೇ ವ್ಯಾಪಾರ ಅಲ್ಲ, ಮೂರನೇ ವ್ಯಾಪಾರ ಆಗಲ್ಲ. ಅದು ನಮ್ಮ ಮನುಷ್ಯರ ಜೀವನದಲ್ಲಿ ಅಥವಾ ನಮ್ಮ ಜೀವನದಲ್ಲಿ, ಜನಜೀವನದಲ್ಲಿ, ಸಮಾಜದಲ್ಲಿ ನಡ್ಕೊಂಡ್ಬಂದಿರೋಂಥದ್ದು. ಇದೇ ರೀತಿಯಾಗಿ ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಲಿ ಯಾವಾಗ ಗೋಪಾಲ್ ಸಿಂಗ್ ವಿಶಾರದವರಲ್ಲಿ ನಾವು ಅಯೋಧ್ಯೆಯಲ್ಲಿ ಪೂಜೆ ಮಾಡಬೇಕು ಅಂತ ನಮಗೆ ಅವಕಾಶ ಕೊಡಬೇಕು ಅಂತ ಕೇಳ್ತಾರೆ, ಅದೇ ಸಮಯದಲ್ಲೇ ನಿರ್ಮೋಹಿ ಅಖಾಡ ಅಂತ ಸಾವಿರದ ಒಂಬೈನೂರ ಐವತ್ತೊಂಬತ್ತನೇ ಇಸ್ವಿಲಿ ಏನು ಮಾಡ್ತಾರೆ ಅಂದರೆ ನಿರ್ಮೋಹಿ ಅಖಾಡ ಅಂತ ಒಂದಿರುತ್ತೆ. ಆ ನಿರ್ಮೋಹಿ ಅಖಾಡದವ್ರು ಏನು ಮಾಡ್ತಾರೆ, ನಾವು ಸಹ ನಮಗೂ ಆ ಅಯೋಧ್ಯೆ ಮೇಲೆ ನಮಗೂ ಹಕ್ಕಿದೆ ಅಂದ್ಬಿಟ್ಟು ಅವ್ರ ಕಡೆಯಿಂದನೂ ಒಂದು ಜಾಗಕ್ಕೆ ಒಂದು ಹಾಕ್ತಾರೆ. ಅದಾದಮೇಲೆ ಸಾವಿರದ ಒಂಬೈನೂರ ಅರವತ್ತೊಂದನೇ ಇಸ್ವಿಲಿ ಆ ಪ್ರದೇಶದ ಒಂದು ಸುನ್ನಿ ವಕ್ಫ್ ಬೋರ್ಡ್ ಅಂತ ಇರ್ತಾರೆ ಮುಸಲ್ಮಾನರದು, ಅವರು ಸಹ ಅಲ್ಲಿ ಪ್ರಕರಣ ದಾಖಲಿಸುವ ಮುಖಾಂತರ ಮೂರು ಜನ ಅಂದರೆ ಸಾವಿರದ ಒಂಬೈನೂರ ಐವತ್ತನೇಲಿ ಗೋಪಾಲ್ ಸಿಂಗ್ ಅವರು, ಸಾವಿರದ ಒಂಬೈನೂರ ಐವತ್ತರಲ್ಲಿ ನಿರ್ಮೋಹಿ ಅಖಾಡ, ಸಾವಿರದ ಒಂಬೈನೂರ ಅರವತ್ತೊಂದನೇ ಇಸ್ವಿಲಿ ಅಲ್ಲಿಗೆ ಮುಸಲ್ಮಾನರವರ ಸುನ್ನಿ ವಕ್ಫ್ ಬೋರ್ಡ್ ಅವರು ಹಾಕ್ತಾರೆ. ಸೊ ಹೀಗಾಗಿ ನ್ಯಾಯಾಲಯದಲ್ಲಿ ಮೂರು ಜನಗಳನ್ನು ವಾದ ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಇಲ್ಲಿಂದ ಅದು ಅಧಿಕೃತವಾಗಿ ನ್ಯಾಯಾಲಯದಲ್ಲಿ ಅದಕ್ಕೆ ಸಮಸ್ಯೆ ಪರಿಹಾರ ಆಗಬೇಕು ಅನ್ನೋದು ಹೋಗುತ್ತೆ. ಅಲ್ಲಿಂದ ಮುಂದೆ ಹೇಗೆ ಹೋರಾಟ ಶುರುವಾಯಿತು ಅನ್ನೋದನ್ನು ನಮ್ಮ ಮೂರನೇ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.